ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ರಕ್ಷಾಬಂಧನದ ಬಗ್ಗೆ 10 ಸಾಲುಗಳು ನೋಡ್ತಾ ಇದ್ವಿ. ರಕ್ಷಾಬಂಧನದ ಬಗ್ಗೆ 10 ಸಾಲುಗಳ ಪುಟ್ಟ ಪ್ರಬಂಧ ನೋಡ್ತಾ ಇದ್ದೀವಿ. ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟವಾದರೆ ಒಂದು ಲೈಕ್ ನೀಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇಂಥ ಅನೇಕ ವಿಡಿಯೋ ಬೇಕಾ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ರಕ್ಷಾಬಂಧನ ಹಬ್ಬವು ಭಾರತೀಯ ಹಬ್ಬಗಳಲ್ಲಿ ಒಂದಾಗಿದೆ. ರಕ್ಷಾಬಂಧನ ಹಬ್ಬವು ಭಾರತೀಯ ಹಬ್ಬಗಳಲ್ಲಿ ಒಂದಾಗಿದೆ. ಎರಡನೇ ಪಾಯಿಂಟ್, ಭಾರತೀಯರು ಶ್ರಾವಣ ಮಾಸದಲ್ಲಿ ಆಚರಿಸುವ ಪುರಾತನ ಹಬ್ಬ, ಓಕೆ, ಮೂರನೇ ಪಾಯಿಂಟ್, ಈ ದಿನ ಸಹೋದರಿಯರು ತಮ್ಮ ಸಹೋದರನಿಗೆ ರಾಖಿಯನ್ನು ಕಟ್ಟಿ ಆರತಿ ಮಾಡಿ ಶುಭವಾಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾಳೆ. ಮತ್ತು ನೋಡಿ, ಈ ದಿನ ಸಹೋದರಿಯರು ತಮ್ಮ ಸಹೋದರನಿಗೆ ರಾಖಿಯನ್ನು ಕಟ್ಟಿ ಆರತಿ ಮಾಡಿ ಶುಭವಾಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾಳೆ. ನಾಲ್ಕನೇ ಪಾಯಿಂಟ್, ತಂಗಿಯ ರಕ್ಷಣೆ ಅಣ್ಣನಿಂದ ಎಂಬ ಪರಸ್ಪರ ಭ್ರಾತೃತ್ವದ ಭಾವನೆಯನ್ನು ದಟ್ಟಗೊಳಿಸಲು ಈ ಹಬ್ಬ ಪ್ರಾಮುಖ್ಯತೆ ಹೊಂದಿದೆ. ಮತ್ತೊಮ್ಮೆ ನೋಡಿ, ತಂಗಿಯ ರಕ್ಷಣೆ ಅಣ್ಣನಿಂದ ಎಂಬ ಪರಸ್ಪರ ಭ್ರಾತೃತ್ವ ಭಾವನೆಯನ್ನು ದಟ್ಟಗೊಳಿಸಲು ಈ ಹಬ್ಬ ಪ್ರಾಮುಖ್ಯತೆ ಹೊಂದಿದೆ. ಐದನೇ ಪಾಯಿಂಟ್, ರಕ್ಷಾ ಬಂಧನ ಉತ್ತರ ಭಾರತದಲ್ಲಿ ಮಾತ್ರ ಹೆಚ್ಚು ಪ್ರಚಲಿತದಲ್ಲಿತ್ತು. ನಂತರ ಭಾರತಾದ್ಯಂತ ಆಚರಿಸಲಾಗುತ್ತಿದೆ. ಓಕೆ, ರೈಟ್. ಆರನೇ ಪಾಯಿಂಟ್ ನೋಡಿ, ಅಣ್ಣ ತಂಗಿಯರ ಬಾಂಧವ್ಯವನ್ನು ಬಾಲ್ಯದ ಅನೇಕ ಸಿಹಿ ಕಹಿ ನೆನಪುಗಳನ್ನು ತಮ್ಮ ಮನದಲ್ಲಿ ಮೂಡಿಸುತ್ತದೆ. ಮತ್ತೊಮ್ಮೆ ನೋಡಿ, ಅಣ್ಣ ತಂಗಿಯರ ಬಾಂಧವ್ಯವನ್ನು ಬಾಲ್ಯದ ಅನೇಕ ಸಿಹಿ ಕಹಿ ನೆನಪುಗಳನ್ನು ತಮ್ಮ ಮನದಲ್ಲಿ ಮೂಡಿಸುತ್ತದೆ.
ಏಳನೇ ಪಾಯಿಂಟ್, ರಕ್ಷಾಬಂಧನ ಸಹೋದರನು ತನ್ನ ಸಹೋದರಿಯನ್ನು ಜೀವನ ಪರ್ಯಂತ ರಕ್ಷಿಸುವುದಾಗಿ ಪ್ರತಿಜ್ಞೆ ಮಾಡುತ್ತಾನೆ. ಪ್ರತಿಜ್ಞೆ ಮಾಡುತ್ತಾನೆ. ಪ್ರತಿಜ್ಞೆ ಮಾಡುತ್ತಾನೆ. ಎಂಟನೇ ಪಾಯಿಂಟ್, ಈ ದಿನವನ್ನು ಭಾರತದಲ್ಲಿ ಮಾತ್ರವಲ್ಲದೆ, ಅಂದರೆ ರಕ್ಷಾಬಂಧನ ಹಬ್ಬ ಅಂತೇಳಿ, ಓಕೆನಾ? ಈ ದಿನವನ್ನು ಭಾರತದಲ್ಲಿ ಮಾತ್ರವಲ್ಲದೆ ನೇಪಾಳ ಮತ್ತು ಮಾರಿಯಸ್ನಲ್ಲಿಯೂ ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ವೈಭವದಿಂದ ಆಚರಿಸಲಾಗುತ್ತದೆ. Okay, right. ಅದಂತ ನೋಡಿ, ಒಂಬತ್ತನೇ ಪಾಯಿಂಟ್ ನೋಡಿ, ರಕ್ಷಾಬಂಧನ ಹಬ್ಬವು ಸಾಮಾಜಿಕ ಮತ್ತು ರಕ್ಷಾಬಂಧನ ಹಬ್ಬವು ಸಾಮಾಜಿಕ ಮತ್ತು ಒಗ್ಗಟ್ಟಿನ ನೆಲೆಯಾಗಿದೆ. ಸಾಮಾಜಿಕ ಮತ್ತು ಒಗ್ಗಟ್ಟಿನ ನೆಲೆಯಾಗಿದೆ. 10ನೇ ಪಾಯಿಂಟ್, ಈ ಹಬ್ಬದ ಮಹತ್ವವು ಶಾಸ್ತ್ರಗಳು ಮತ್ತು ಮಹಾಕಾವ್ಯಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಓಕೆನಾ? ರೈಟ್. ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯಿತು. ಇಷ್ಟವಾದರೆ ಒಂದು ಲೈಕ್ ನೀಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ವಿಷಯ ಇನ್ನೊಬ್ಬರು ಚಾಲಕ್ಕೆ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಿಮಗೆ ಎಂಥ ವಿಡಿಯೋ ಬೇಕಂತೇಳಿ ಕಾನ್ಸ್ಟಲ್ಲಿ ಕಾಮೆಂಟ್ ಮಾಡಿ, ಆ ಒಂದು ವಿಡಿಯೋ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. Thank you, thank for watching.